ಲಾಲ್ಬಾಗ್ ಬೊಟಾನಿಕಲ್ ಗಾರ್ಡನ್ಗೆ ಸ್ವಾಗತ ಸುಸ್ವಾಗತ. ವಿವಿಧ ಬಗೆಯ ಹೂಗಳನ್ನು ಇಲ್ಲಿ ಆಗಲೇ ತಯಾರು ಮಾಡಿ ಇಟ್ಟಿದ್ದಾರೆ. ನೋಡೋದಕ್ಕೆ ತುಂಬಾ ಆಕರ್ಷಣೀಯವಾಗಿದೆ, ಅದ್ಭುತವಾಗಿದೆ. ಸೊ ಜನಗಳು ಸೇರ್ತಾ ಇದ್ದಾರೆ. ಇನ್ನೇನು ಕೆಲವೇ ದಿನಗಳಿದೆ ಲಾಲ್ಬಾಗ್ ಶೋ ನಡೆಯೋದಕ್ಕೆ, ಆಗಸ್ಟ್ ಹದಿನೈದನೇ ತಾರೀಕಿಗೆ. ಇದು ಎಂಟ್ರೆನ್ಸ್, ನಾವು ಬರುವ ಎಂಟ್ರೆನ್ಸ್ ಇದು. ನೋಡಿ, ಇದು ಪೆಂಡಾಲ್ ಹೇಗೆ ಹಾಕಿದ್ದಾರೆ ಅಂತ ಮುಂದೆ ತೋರಿಸ್ತೀನಿ. ನೋಡಿ, ಆಗ್ಲೇ ಹೇಗೆ ಜನಗಳು ಸೇರ್ತಾ ಇದ್ದಾರೆ. ಮುಂದೆ ಹೋಗ್ತಾ ಹೋಗ್ತಾ ಜನಗಳ ಸಾಗರನೇ ಆಗೋಗುತ್ತೆ. ಲಾನ್ ಏರಿಯಾ ತುಂಬಾ ಸುಂದರವಾಗಿರುವಂತ ಲಾನ್ ಏರಿಯಾ. ಲಾಲ್ಬಾಗ್ ಲೇಕ್ ನಿಮ್ಗೆ ಹೀಗೆ ತೋರಿಸ್ತಾ ಬರ್ತೀನಿ. ಯಾವ ಯಾವ ಥರದ ಕ್ರಿಯೇಷನ್ ಅಂದ್ರೆ ಬಗೆ ಬಗೆಯಾದ ಹೂವುಗಳು, ಬಣ್ಣ ಬಣ್ಣದ ಹೂವುಗಳು ಇದೆ ಅಂತ. ಆ ಮರ ನೋಡಿ ಎಷ್ಟು ಚೆನ್ನಾಗಿದೆ. ಅದೊಂದು ಬೃಹದಾಕಾರವಾದ ಮರ. ಇಲ್ಲಿ ಕಪಿ ಸೈನ್ಯ. ಇದೊಂದು ಲ್ಯಾಂಡ್ ಮಾರ್ಕು ಲಾಲ್ಬಾಗಲ್ಲಿ. ಇಲ್ಲಿ ಕುಡಿಯೋದಕ್ಕೆ ನೀರು ಮತ್ತೆ ನಿಮಗೆ ತಿಂಡಿಗಳಿಗೆ ಏನು ತೊಂದರೆನೇ ಇಲ್ಲ. ಇದೊಂದು ಸ್ಟಾಲು, ಅದಾದ್ಮೇಲೆ ಇದೊಂದು, ಇದು ಗೇಟ್ ಹೌಸ್ಗೆ ಹೋಗುವಂತ ಎಂಟ್ರೆನ್ಸ್. ಇವರು ಮಹಾರಾಜರು. ಮರ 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 ಮರ. ನಿಮಗೆ ನಾನು ತೋರಿಸ್ತಾ ಇರೋದು ಅತ್ಯಂತ ಬೃಹದಾಕಾರವಾದ ಮರ ಇದು. ಇದಕ್ಕೆ ಸಾವಿರ ವರ್ಷಕ್ಕಿಂತ ಹೆಚ್ಚಾಗಿದೆ ವಯಸ್ಸು. ನೋಡಿ ಹೇಗೆ ಬೆಳೆದಿದೆ, ಸುತ್ತು ತುಂಬಾ ಅಗಲವಾಗಿದೆ. ಇದು ತುಂಬಾ ವಿಸ್ತಾರವಾಗಿ ಬೆಳೆದಿದೆ ಈ ಮರ.
ಹೀಗೆ ಇದು ಇದೊಂದು ಮರ. ಜನಗಳು ಹೇಗೆ ಖುಷಿಯಾಗಿ ವಿಶ್ರಾಂತಿ ಪಡಿತಾ ಇದ್ದಾರೆ. ನೀವು ಲಾಲ್ಬಾಗಿಗೆ ಬಂದಾಗ ಈ ಮರ ನೋಡೋದು ಮಾತ್ರ ಮಿಸ್ ಮಾಡಬೇಡಿ, ಅಷ್ಟು ಚೆನ್ನಾಗಿದೆ. ತೋರಿಸ್ತೀನಿ ನೋಡಿ ಹತ್ರದಿಂದ.
ಕೊಡು ಇರೋ. ಅಯ್ಯ, ನಾನು ಕಟ್ತೀನಿ ಬಿಡೋ. ಅಪ್ಪನ್ ಇಲ್ಲ, ಎಲ್ಲಾರು ಒಂದೇ ತರ. ಅಪ್ಪನ್ ಕೇಳು.
ಏನ್ ಪ್ರಶಾಂತವಾಗಿದೆ ಅಲ್ಲ ಜೀವನ ಅನ್ನೋದನ್ನ ಸವಿಯೋದಕ್ಕೂ ಬರಬೇಕು ಪ್ರಕೃತಿ ಜೊತೆಗೆ. ಇಲ್ಲಿ ನಿಮಗೆ ನಾಮಫಲಕಗಳು ಸಿಗುತ್ತದೆ ನೋಡಿ. ವೆಸ್ಟ್ ಗೇಟ್ ನಾವು ಬಂದಿದ್ದು. ಇದು ಗ್ಲಾಸ್ ಹೌಸ್ಗೆ ಹೋಗುವಂತ ದಾರಿ. ಹೀಗೆ ನೋಡಿ ಹೇಗಿದೆ. ಮುಂದೆ ತುಂಬಾ ಜನ ಸೇರ್ಕೊಂಡಿದ್ದಾರೆ ಅಲ್ಲಿ. ಇದು ಎಷ್ಟು ರಮಣೀಯವಾಗಿದೆ ಅಲ್ಲ. ಇದು ಕೆಂಪು, ಎಷ್ಟು ಸಖತ್ತಾಗಿದೆ.
ಹಳೆ ಮರನ.
ಈ ಗಿಡಗಳು ಒಳ್ಳೆ ಚಿಟ್ಟೆ ಚಿಟ್ಟೆ ತರ ಇದೆ.
ಆಮೇಲೆ ಇಲ್ಲಿ ಬಂದ್ರೆ ಎಲ್ಲಾರು ಚೆನ್ನಾಗಿರುತ್ತೆ. ಇದೇ ನಮ್ಮ ಪ್ರಕೃತಿ.
ಇದೊಂದು ಕಾರಂಜಿ. ಇಂಡಿಪೆಂಡೆನ್ಸ್ ಡೇಗೆ ರೆಡಿ ಮಾಡೋಕ್ಕೋಸ್ಕರ ಈ ತರ ಬಣ್ಣ ಹಚ್ಚಿದ್ದಾರೆ. ಚೆನ್ನಾಗಿದೆ ಅಲ್ಲ ಕಾರಂಜಿ? ಇದೆಲ್ಲ ಹೂವುಗಳು ಇಲ್ಲೆಲ್ಲ ಸುತ್ತ ಎಷ್ಟು ಚೆನ್ನಾಗಿದೆ ನೋಡಿ. ದೇವರ ಸೃಷ್ಟಿ.
ನೋಡಿ, ಇದು ಎಷ್ಟು ಚೆನ್ನಾಗಿದೆ ಹುಲ್ಲು ಎಲ್ಲ.
അയാൾ അങ്ങനെ പേടിച്ചോടുന്നതല്ല.
ನೋಡಿ, ಇದು ನನ್ ಗನ್ನು, ಮರದ ಗನ್ನು. ಬಿಡುತ್ತೆ ಅಂತ ಬಿಟ್ ಬಿಡ್ತಾರೆ. ಎಲ್ ಎಲ್ ಬೇಕು ಹೋಗ.
ಗ್ಲಾಸ್ ಹೌಸ್ ಇನ್ನೇನು ಬಂತು.
ಅದು ಇಲ್ಲಿ India flag, India flag, India flag ಎಲ್ಲ ಬಿಡು. ಇದು ಇಂಡಿಯಾ ಫ್ಲಾಗ್.
ಇದನ್ನು ತಯಾರು ಮಾಡ್ತಾ ಇದ್ದಾರೆ. ಇಂಡಿಯನ್ ಪಾರ್ಲಿಮೆಂಟ್ ಹೌಸ್ ಮಾಡಕ್ಕೆ ರೆಡಿ ಮಾಡಿದ್ದಾರೆ ನೋಡಿ. ಗ್ಲಾಸ್ ಹೌಸ್ ಒಳಗಡಿನ ಚಿತ್ರ ಇದೇ ಗ್ಲಾಸ್ ಹೌಸ್.
ಫಿಲ್ಮ್ ಮಾಡ್ತಾ ಇದ್ದಾರೆ ನೋಡಿ.
ಇವಾಗ ಸದ್ಯಕ್ಕೆ ಇವ್ರು ಪ್ಲಾನ್ ಮಾಡಿರೋದು ಪಾರ್ಲಿಮೆಂಟ್ ಹೌಸ್ ಮತ್ತೆ ಇನ್ನೊಂದು ಅಂಬೇಡ್ಕರ್ ಭವನ್ ಅಂತ ನೋಡಿ. ಅಲ್ಲಿ ಇನ್ನೊಂದು ಕಾಣಿಸ್ತಾ ಇದೆ, ತಯಾರಾಗ್ತಾ ಇದೆ.
ಮುಂದೆ
ಗಿಡಗಳಿಗೆಲ್ಲ ನೀರು ಹಾಕಿ ನೋಡ್ಕೋತಾ ಇದ್ದಾರೆ. ಬರೀ ಗಿಡ ಹೂವು ಇಟ್ಕೊಳ್ಳೋದಷ್ಟೇ ಅಲ್ಲ ಅಲ್ವಾ, ಅದನ್ನ ಪಾಲನೆ ಪೋಷಣೆ ಕೂಡ ಮಾಡ್ಬೇಕಲ್ವ. ಇಲ್ಲಿ ಯಾವುದೋ ಒಂದ್ರದ್ದು ತಯಾರಿ ನಡೀತಾ ಇದೆ. ಇನ್ನೂ ಒಂದು ಮೂರ್ನಾಲ್ಕು ಪ್ಲಾನ್ ಮಾಡಿದಾರಂತೆ. ಈ ಥರ ಗಾಡಿ ಸೌಲಭ್ಯವೂ ಲಭ್ಯ ಇದೆ ಬೇಕಾಗಿರೋರಿಗೆ. ನಡಿಯೋಕ್ಕಾಗಲ್ಲ ಲಾಲ್ಬಾಗ್ ಸುತ್ತ ಅಂತ ಹೇಳಿದ್ರೆ. ಇದು ಮ್ಯಾರಿಗೋಲ್ಡ್ ಚೆಂಡು ಹೂವು. ಇದು ಇನ್ನೊಂದು ಕಟ್ಟಡ ರೆಡಿ ಆಗ್ತಾ ಇದೆ. ಎಲ್ಲ ಅದರ ಬಗ್ಗೆ ಬರೆಯೋದಿಕ್ಕೆ ಎಲ್ಲ ಕಡೆನೂ ಸಿದ್ಧತೆಗಳು ನಡೆದಿದೆ. ಎಲ್ಲ ಪ್ರಿಂಟೆಡ್ ಇದನ್ನ ತಂದು ಹಾಕ್ಬಿಟ್ಟಿದ್ದಾರೆ ಓದೋದಕ್ಕೆ. ಇದು ನಿಮಗೆ ಚೂರು ತೋರ್ಸೋದಕ್ಕೆ ಆದ್ರೆ ಇದೆಲ್ಲ ಪೂರ್ತಿ ಹೀಗೆ.